ಈ ಥರ ಮಸ್ತ್ ಮಸ್ತ್ ಶ್ರೀಕರಣಿ, ಬಿಸಿ ಬಿಸಿ ಹೋಳಿಗೆ, ಇದಕ್ಕೆ ಹಿಂಗೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಎಷ್ಟು ಮಜಾ ಇರುತ್ತೆ ಗೊತ್ತಾ? ನೋಡಿ, ಈ ಥರ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ಸೂಪರಾಗಿರುತ್ತೆ. ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ, ಓಕೆನಾ? ಇದರಲ್ಲಿ ನಾವು ಮೈದಾ ಹಿಟ್ಟು ಸ್ವಲ್ಪ, ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆ. ಇಲ್ಲಿ ನೋಡ್ತಾ ಇರ್ಬೋದು ಚಿರೋಟಿ ರವೆ. ಇದನ್ನು ಮೂರನ್ನು ಮಿಕ್ಸ್ ಮಾಡಬೇಕು. ಅಂದರೆ ಒಬ್ಬಟ್ಟಿನ ಹೆಂಗೆ ನಾವು ಕಣ್ಕ ಮಾಡ್ತೀವಲ್ಲ ಅಷ್ಟು ಹದಕ್ಕೆ ಇದನ್ನು ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನಾನು ಆಯಿಲ್ ಹಾಕ್ತೀನಿ. ಸ್ವಲ್ಪ ಆಯಿಲು, ಒಂದು ಚಿಟಿಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಕಣ್ಕನ ರೆಡಿ ಮಾಡಿ ಇಡಬೇಕು. ಅದನ್ನು ರೆಡಿ ಮಾಡಿ ನೀವು ಮಿಕ್ಸ್ ಮಾಡಿ ಒಂದು 1 ಅವರ್ ಬಿಡಬೇಕು, ನೆನೆಯಕ್ಕೆ ಬಿಡಬೇಕು. ಅದನ್ನು ನೆನೆಯಕ್ಕೆ ಬಿಟ್ಟರೆ ತುಂಬ ಮೃದುವಾಗಿ ಬರುತ್ತೆ ಹೋಳಿಗೆ ಎಲ್ಲ. ಈ ರೀತಿ ಕಣಕ ಕಲಿಸ್ಕೊಂಡು ಸ್ವಲ್ಪ ಆಯಿಲ್ ಹಾಕಿಬಿಡಿ. ಆಯಿಲ್ ಹಾಕಿಬಿಟ್ಟು ಓಕೆಯಾ, then ಇದ್ರ ಮೇಲೆ ನೀವು ತೆಳು ಬಟ್ಟೆನಾದರೂ ಮುಚ್ಬೋದು, ಇಲ್ಲ ಈ ಥರ ಪ್ಲೇಟ್ ಆದರೂ ಮುಚ್ಚಿಡಿ. ಪ್ಲಾಸ್ಟಿಕ್ ಕವರಲ್ಲಿ ಇಡಬೇಡಿ, ಈ ಥರನೇ ಇರಲಿ. ಇದನ್ನು 1 ಅವರ್ ಬಿಟ್ಬಿಡಿ ರೆಸ್ಟ್ ಮಾಡಲಿಕ್ಕೆ, ಓಕೆ. ಆಮೇಲೆ ಅದು ನೀಟಾಗಿ ಎಲ್ಲ ಒಂದಕ್ಕೊಂದು ಬಾಂಡಿಂಗ್ ಆಗಿ ಚಂದ ಹದ ಬರುತ್ತೆ ನಿಮಗೆ ಹೋಳಿಗೆ ಮಾಡಲಿಕ್ಕೆ. ಇವಾಗ ನೋಡಿ, ಜೋಳದ ಹಿಟ್ಟನ್ನು ನಾನು ಸಾಣಿಸ್ಕೊಂಡು ಹಿಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಒಂದು ಪಾತ್ರೆನ ಸ್ಟವ್ ಮೇಲೆ ಇಡಬೇಕು. ಇವಾಗ ಈ ಗ್ಲಾಸಲ್ಲಿ ಒಂದು ಮುಕ್ಕಾಲು ಅಳತೆ ನೀವು ಜೋಳದ ಹಿಟ್ಟು ತೊಗೊಂಡ್ರೆ ಇದರಿಂದ ಒಂದು ಕಾಲಷ್ಟು ನೀರು ಹಾಕ್ಕೊಳ್ಳಿ. ಈಗ ಇಷ್ಟು ಈ ಒಂದು ಚಿಕ್ಕ ಗ್ಲಾಸಲ್ಲಿ ಬೆಲ್ಲ ತಗೋಬೇಕು. ಬೆಲ್ಲ ಅದೇನಾದರೂ ಸ್ವಲ್ಪ ಸ್ವೀಟ್ ಕಡಿಮೆ ಅಂತ ಅನ್ಸಿದ್ರೆ 1.5 ಗ್ಲಾಸು ಕೂಡ ಹಾಕ್ಕೋಬೋದು. ನಾನು ಒಂದೇ ಗ್ಲಾಸ್ ಹಾಕ್ತಾಯಿದ್ದೀನಿ, ಯಾಕಂತಂದರೆ ಶೀಕರಣಿ ಮಾಡಿದ್ದೀವಿ, ಮಾವಿನ ಹಣ್ಣಿನ ಶೀಕರಣಿ ಮಾಡಿದೆ, ಹಾಗಾಗಿ ಇಷ್ಟು ಸಾಕಂತ ಅನಿಸುತ್ತೆ ನಮಗೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಸ್ವಲ್ಪನೇ, ಒಂದು ಹಾಫ್ ಟೀ ಸ್ಪೂನ್ ಹಾಕ್ಕೊಂಡ್ರು ಸಾಕು, ಇಲ್ಲ ಕಾಲು ಟೀ ಸ್ಪೂನ್ ಹಾಕ್ಕೊಂಡ್ರು ಸಾಕು ಎಣ್ಣೆನ. ಇದು ನೋಡಿ, ಬೆಲ್ಲ ನೀಟಾಗಿ ಕರಗಬೇಕಿದು. ಓಕೆ, ಬೆಲ್ಲದ ಹಳಕೆಲ್ಲಿ ಇರಬಾರ್ದು. ಬೆಲ್ಲ ನೀಟಾಗಿ ಕರಗಾಗದ್ಮೇಲೆ ನೀವು ಹಿಟ್ಟನ್ನು ಆ್ಯಡ್ ಮಾಡಬೇಕಾಗತ್ತೆ. ಹಿಟ್ಟಿನ ಜೊತೆ ಮಿಕ್ಸ್ ಮಾಡಬೇಕು, ಸೇಮ್ ಮುದ್ದೆ ಥರ ಮಾಡ್ಕೋಬೇಕು ಇದನ್ನು. ಇವಾಗ ಬೆಲ್ಲ ಆಲ್ಮೋಸ್ಟ್ ಕರಗಿದೆ ಇದರಲ್ಲಿ. ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ನೀವು ಅದನ್ನು ಮುದ್ದೆ ಥರ ಕದಲಿಸ್ಕೋಬೇಕು ಅದರಲ್ಲಿ. ನೋಡಿ, ಈ ಥರ ಬಿಟ್ಟು ಬಿಡ್ದಿರ ನೀವು ಕದಲಿಸ್ಕೊತಾನೇ ಇರಬೇಕು ಅದನ್ನು ಗಟ್ಟಿ ಆಗೋ ತನಕ ನೀಟಾಗಿ ಮಾಡ್ಕೋಬೇಕು. ಇದನ್ನು ಸೈಡಿಗೆಲ್ಲ ತಕ್ಕೊಂಡ್ಬಿಟ್ಟು ಮುದ್ದೆ ಥರ ಮಾಡ್ಕೋಬೇಕು.
ನೋಡಿ, ಈ ಥರ ನಿಮಗೆ ಗಂಟಿಲ್ದಿರ ನೀಟಾಗಿ ಅದನ್ನು ಕಲಿಸ್ಕೋಬೇಕಾಗತ್ತೆ. ಮೊಗ್ಚ ಕೈ ಇದ್ರೇ ನೀಟಾಗಿ ಆ ಗಂಟೆಲ್ಲ ಹೋಗೋ ಥರ ನೀವು ಕಲಿಸ್ಕೊಂಡು ಮುದ್ದೆ ಹದಕ್ಕೆ ತೊಗೊಂಬರ್ಬೇಕು ಇದನ್ನು. ಈ ಕಡೆ ನೋಡಿ, ಶೀಕರಣಿ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ನಾನು ಸಾವಯವ ಬೆಲ್ಲ ಯೂಸ್ ಮಾಡ್ತೀನಿ, ಹಾಗಾಗಿ ಈ ಕಲರ್ ನಿಮಗೆ ಸಿಗುತ್ತೆ. ನೋಡಿ, ನಾನು ಕಲಸಿಟ್ಟಿದ್ನಲ್ಲ ಹಿಟ್ಟು, ಅದು ಈ ಥರ ಈ ಹದಕ್ಕೆ ಬಂದಿರಬೇಕು. ಈ ಥರ ಮುದ್ದೆನ ಮಾಡ್ಕೋಬೇಕು. ಇಷ್ಟಿಷ್ಟೇ ಉಂಡೆ ಮಾಡ್ಕೋಬೇಕು ನಾವು. ನೋಡಿ, ಇಷ್ಟಿಷ್ಟೇ ಉಂಡೆ ನೀಟಾಗಿ ಅದನ್ನು ಮೆತ್ತಗೆ ಮಾಡಿಕೊಂಡು ಉಂಡೆ ಮಾಡ್ಕೊಂಡು ರೆಡಿ ಇಟ್ಕೋಬೇಕು. ನೋಡಿ, ಈ ಥರ ಸಾಫ್ಟಾಗಿ ಇದನ್ನು ನೀವು ಸ್ವಲ್ಪ ತುಪ್ಪ ಹಾಕ್ಕೊಂಡು, ಲೈಕ್ ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕ್ಕೊಂಡು ಅದನ್ನು ಬರ್ಫಿ ಥರನೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸಾಯಂಕಾಲದ ಹೊತ್ತು ಸ್ನ್ಯಾಕ್ಸ್ ಥರನೂ ಮಾಡ್ಬೋದು ಇದನ್ನು. ಒಬ್ಬಟ್ಟು ಮಾಡೋಕ್ಕಾಗಿಲ್ಲ ಅಂತಂದರೆ ಇಷ್ಟೇ ಸ್ವೀಟ್ ಮುದ್ದೆ ಮಾಡಿಕೊಂಡು ಈ ಥರ ನೋಡಿ ಬರ್ಫಿ ಥರ ಮಾಡಿಕೊಂಡು ನೀವು ಕೊಡ್ಬೋದು ಮಕ್ಕಳಿಗೆ. ತುಂಬಾ ಹೆಲ್ದಿ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ಲ. ಈ ಥರ ಉಂಡೆ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನಿಮಗೆ ಈಸಿ ಆಗುತ್ತೆ. ಗಂಟೇನು ಬರಲ್ಲ, ಜೋಳದ ಹಿಟ್ಟಲ್ವ, ಸೊ ಗಂಟು ಆ ಥರ ಎಲ್ಲ ಆಗಲ್ಲ ನಿಮಗೆ ಮುದ್ದೆ ಮಾಡಬೇಕಾದ್ರೆ. ತುಂಬಾ ಚೆನ್ನಾಗಾಗುತ್ತೆ. ಇದನ್ನು ಒಂದು ಮುದ್ದೆ ಹಾಗೇನೂ ತಿಂದ್ಬಿಡ್ಬೋದು ನೀವು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ಈ ಥರ ನಾವು ಎಣ್ಣೆ ಹಾಕ್ಕೋಬೇಕು. ಇದು ನೋಡಿ, ಒಬ್ಬಟ್ಟಿನ ಹಾಳೆ ಅಂತಲೇ ಸಿಗುತ್ತೆ ನಿಮಗೆ. ಈ ಥರ ಹಾಕ್ಕೊಂಡು ನೈಸಾಗಿ ಈ ಥರ ಎಲ್ಲ ಸವರ್ಕೊಂಡು ಅದ್ರ ಮೇಲೆ ಇದೇನು ಮಾಡಿದ್ವಲ್ಲ ಇದು ಕಣ್ಕ, ಇದನ್ನು ತೊಗೋಬೇಕು. ಇದನ್ನು ನೋಡಿ, ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಇದು ಉಂಡೆನ ಈ ಥರ ಇಡಬೇಕು. ಇದರಲ್ಲಿ ಇದು ತುಂಬೋದು ಒಂದು ರೀತಿ ಇರುತ್ತೆ ಆ್ಯಕ್ಚುಲಿ. ನೀಟಾಗಿ ತುಂಬ್ಕೋಬೇಕು ಇದನ್ನು. ತುಂಬಿಕೊಂಡು ಎಕ್ಸ್ಟ್ರಾ ಏನು ಬರುತ್ತಲ್ಲ ಇದನ್ನು ತಕ್ಕೊಂಡ್ಬಿಡಿ. ಇದು ಜಾಸ್ತಿ ಹಿಟ್ಬಿಟ್ರೆ ಮತ್ತೆ ಇದು ಆಗಲ್ಲ, ಓಕೆನಾ? ಇಷ್ಟು ಎಕ್ಸ್ಟ್ರಾ ಬಂತು ಇವಾಗ. ಇದು ನೋಡಿ, ಈ ಥರ ನೀಟಾಗಿ ಕವರ್ ಮಾಡ್ಕೊಳ್ಳಿ. ಇವಾಗ ಏನು ಆಯಿಲ್ ಹಾಕ್ಕೊಂಡಿರ್ತೀವಲ್ಲ ಅಲ್ಲಿಟ್ಬಿಟ್ಟು ಈ ಥರ ಸ್ವಲ್ಪ ಅಗಲ ಮಾಡ್ಕೋಬೇಕು. ಅಗಲ ಮಾಡಿಕೊಂಡು ಆಮೇಲೆ ನೀವು ಉತ್ಕೋಬೋದು, ಇಲ್ಲ ಈ ಥರನೇ ತಟ್ಕೊಂಡ್ಬಿಟ್ಟು ಬೇಯಿಸ್ಕೋಬೋದು. ನಾನು ಉತ್ಕೊಳ್ತೀನಿ, ಕಟ್ ಮಾಡಿ ನೋಡಿ. ಈ ಲಟ್ಟಣಿಗೆಗೂ ಕೂಡ ನೀವು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಲಟ್ಸಿದ್ರೆ ಅಂತಂದರೆ ಅದು ಹತ್ಕೊಳ್ಳಲ್ಲ, ಓಕೆನಾ? ನೋಡಿ, ಈ ಥರ ಬರುತ್ತೆ ಚೆನ್ನಾಗಿ.
ಇವಾಗ ಇದನ್ನು ಈ ಹಂಚ್ ಮೇಲೆ ಹಾಕೋಣ. ಇದಕ್ಕೂ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಒಂದ್ಸಲ ಹಾಕಿ ಆಮೇಲೆಲ್ಲ ನಡೆಯುತ್ತೆ. ತುಂಬ ಆಯಿಲ್ ಡಯಟ್ ಕಾನ್ಷಿಯಸ್ ಇರೋರೆಲ್ಲ ಸ್ವಲ್ಪನೇ ಹಾಕ್ಕೋಬೋದು. ಈ ಥರ ಹಾಕಿ ಬಿಟ್ಬಿಡಿ ಸ್ವಲ್ಪ ಹೊತ್ತು, ಒಂದು 30 ಸೆಕೆಂಡ್ಸ್ ಹಂಗೆ ಬಿಟ್ಟರೆ ಅದಷ್ಟಕ್ಕೆ ಪೇಪರ್ ನಿಮಗೆ ಬರುತ್ತೆ ಕೈಯಲ್ಲಿ ಈ ಥರ. ಇವಾಗ ಇದೇ ಥರ ಹಿಂಗೆ ತೆಗಿಯೋಕ್ಕೆ ಹೋದರೆ ಅಂತಂದರೆ ಮಿಡ್ಲಲ್ಲೆಲ್ಲ ಹರಿಯುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಹೊತ್ತು ಈ ಥರ ಬಿಟ್ಬಿಡ್ತೀನಿ. ಇವಾಗ ನೋಡಿ ಸ್ವಲ್ಪ ಹೊತ್ತಾಗಿದೆ ಅಲ್ಲ, ಅದನ್ನು ನಿಧಾನಕ್ಕೆ ಈ ಥರ ತಕ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪನೂ ಕೂಡ ಹತ್ತಿಲ್ಲ ಅಲ್ವಾ? ಈಗ ಇದು ಸ್ವಲ್ಪ ಸಿಮ್ನ ಒಂಚೂರು ಜಾಸ್ತಿ ಮಾಡ್ಕೊಳ್ಳಿ. ಆಯಿಲನ್ನು ಮತ್ತೆ ಹಾಕೋದೆಲ್ಲ ಬೇಡ. ಇವಾಗ ಅದು ಬೇಯೋ ಅಷ್ಟೊತ್ತಿಗೆ ನೀವು ಇನ್ನೊಂದು ಮಾಡ್ಕೋಬೋದು ಹೋಳಿಗೆನ. ಹೋಳಿಗೆ ತುಂಬೋದು ಒಂದು ಕಲೆ ಅಂತ ಹೇಳ್ತಾರಲ್ವ, ಈ ಥರ ಮಾಡ್ಕೋಬೇಕು ನೀವು. ಇದು ಸ್ವಲ್ಪ ಬೇಯಬೇಕು, ಓಕೆನಾ? ಈ ಥರ ಬೆಂದಾದಮೇಲೆ ನಿಧಾನಕ್ಕೆ ತೆಗೆದ್ಬಿಟ್ಟು ಹಿಂಗೆ ಹಾಕಿ ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬರಬೇಕು, ಆವಾಗ ಬೆಂದಿದೆ ಅಂತ ಅರ್ಥ. ತುಂಬಾ ಹೆಲ್ದಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನೋಡಿ, ಸರ್ವ್ಗೆ ರೆಡಿಯಾದಂತಹ ಜೋಳದ ಹಿಟ್ಟಿನ ಹೋಳಿಗೆ ಮತ್ತು ಶೀಕರ್ಣಿ ಎಲ್ಲ ಟೇಸ್ಟ್ ಮಾಡಿ ನೀವು ಮನೇಲಿ ಮಾಡಿಕೊಂಡು ತುಂಬಾ ಹೆಲ್ದಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕಡಿಮೆ ಸಮಯದಲ್ಲಿ ಮಾಡ್ಬೋದು ಇದನ್ನು. ಧನ್ಯವಾದಗಳು.